ಅಂಕಲ್ ಅಂಕಲ್, ಇಲ್ಲಿ ನೋಡಿ, ಫೋಟೋದಲ್ಲಿರೋನು ಲಾವಿಶ್ ಅಂತ. ಇವನು ನೀವೆಲ್ಲಾದ್ರೂ ನೋಡಿದ್ರೆ ಒಂಚೂರು ಹೇಳಿ ಅಂಕಲ್, ಕಳೆದೋಗ್ಬಿಟ್ಟಿದಾನೆ. ರೈಲಿಗೆ ಹತ್ತಿದಾಗ ಇದೇ ರೈಲ್ವೆ ಸ್ಟೇಷನ್ ಅಲ್ಲಿ ಇಳ್ಕೊಂಡಿದಾನೆ ಅನ್ಸುತ್ತೆ. ಇಲ್ಲ ಇಲ್ಲ, ನಾನು ಈ ಹುಡುಗನ ನೋಡಿಲ್ಲ. ಅಂಕಲ್ ಅಂಕಲ್, ನೀವೇನಾದ್ರೂ ಈ ಹುಡುಗನ ನೋಡಿದೀರಾ ಅಂಕಲ್ ರೈಲ್ವೆ ಸ್ಟೇಷನ್ ಅಲ್ಲಿ? ಅವನು ತುಂಬಾ ತಿಂಡಿ ಪೋತ, ಯಾವಾಗ್ಲೂ ತಿಂಡಿ ಕೊಡಿ, ಊಟ ಕೊಡಿ ಅಂತಾನೆ ಕೇಳ್ತಿರ್ತಾನೆ. ಹೆಚ್ಚು ಕಮ್ಮಿ ಇಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ರೆ ಅಮ್ಮ ತಾಯಿ ನಂಗೆ ಚಿಪ್ಸ್ ಕೊಡಿ, ಬಿಸ್ಕೆಟ್ ಕೊಡಿ, ಊಟ ಕೊಡಿ, ಹಣ್ಣು ಕೊಡಿ, ತಿಂಡಿ ಕೊಡಿ ಅಂತ ಕೇಳ್ತಿರ್ತಾನೆ. ಒಂಚೂರು ನೀಟಾಗಿ ನೋಡಿ ಅಂಕಲ್, ಈ ಹುಡುಗನ ಎಲ್ಲಾದ್ರೂ ಇಲ್ಲೇ ಊಟ ತಿಂಡಿಗೋಸ್ಕರ ಭಿಕ್ಷೆ ಬೇಡ್ತಾರದ್ ನೋಡಿದ್ರಾ? ನಮ್ದಕ್ಕೆ ಈ ಹುಡುಗಂದನ್ನ ನೋಡಿಲ್ಲ. ನೋಡಿಲ್ವಾ? ಸರಿ ಆಯ್ತು ಬಿಡಿ. ಮಗು ನಿಮ್ದಕ್ಕೆ ಕಳೆದಿಗೆ ಹೋಗ್ಬಿಟ್ಟಿದೆ. ನಿಮ್ದಕ್ಕೆ ಟೆನ್ಷನ್ಗೆ ಮಾಡ್ಕೋಬೇಡಿ ಅಮ್ಮ. ಅಲ್ಲಕ್ಕೆ ವಾಸ್ತೆ, ಮಗು ಬೇಗ ಸಿಕ್ಬಿಡುತ್ತೆ ನಿಮ್ಗೆ. ಈ ತರ ನಾವು ಮೂರ್ ಜನ ರೈಲ್ವೆ ಸ್ಟೇಷನ್ ಅಲ್ಲಿ ನಾಯಿಗಳ ತರ ಅಲ್ಕೊಂಡು ಈ ಪಾಪನ್ ನೋಡಿದ್ರ, ಈ ಪಾಪನ್ ನೋಡಿದ್ರ ಅಂತ ನಾವು ಹುಡುಕ್ತಿದ್ರೆ ಆ ಲಾವಿಶ್ ಸಿಗಲ್ಲ ಅಜ್ಜಿ. ಇವಾಗ್ಲೇ ಮನೆಗೆ ಹೋಗ್ಬಿಟ್ಟು ಪುಟ್ಟಿ ಆಂಟಿಗೆ ಆಮೇಲೆ ಶಮಂತ ಮಾಮಂಗೆಲ್ಲ ಹೇಳೋಣ ಪಾಪು ಕಳ್ದೋಗಿದ್ದಾನೆ ಅಂತ. ಎಲ್ಲರೂ ಸೇರ್ಕೊಂಡು ಸ್ಟೇಷನ್ ಅಲ್ಲಿಗೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ರೆ ಪಾಪನ್ ಬೇಗ ಹುಡ್ಕಕ್ ಈಸಿ ಆಗುತ್ತೆ ಅಜ್ಜಿ. ಅಯ್ಯೋ, ಲಾವಿಶ್ ಇಲ್ದಲೆ ಹೆಂಗೋ ಮನೆಗೆ ಹೋಗ್ಲಿ. ನಮ್ ಪುಟ್ಟಿಗೆ ನಾನು ಹೆಂಗ್ ಮುಖ ತೋರಿಸ್ಲಿ ಮಗು ಕಳೆದೋಯ್ತು ಅಂತ ಹೇಳಿ? ಅಜ್ಜಿ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಜ್ಜಿ. ಇದೆಲ್ಲ ಆಗಿದ್ ನನ್ನಿಂದನೇ ಅಂತ ಅಮ್ಮಂಗೆ ಹೇಳ್ತೀನಿ. ನನಗೆ ಗೊತ್ತು, ನೀನ್ ಲಾವಿಶ್ ಕಳ್ದೋಗಿರೋದ್ನ ಅಮ್ಮಂಗೆ ಹೇಳಕ್ಕಾಗಲ್ಲ, ಅಮ್ಮನ ಫೇಸ್ ಮಾಡಕ್ಕಾಗಲ್ಲ ಅಂತ. ಬಟ್ ನಾನ್ ನನ್ ಮೇಲೆ ಅದನ್ನೆಲ್ಲ ತಪ್ಪು ಒಪ್ಕೊಂತೀನಿ ಅಜ್ಜಿ. ಬಾ, ಇವಾಗ ಮನೆಗೆ ಹೋಗಿ ಎಲ್ಲರೂ ಕಷ್ಟಪಟ್ಟು ಲಾವಿಶ್ನ ಹುಡ್ಕೋಣ. ಸರಿ ಕಣವ ಚುಪ್ಪಿ, ಆಯ್ತು. ಇವಾಗ್ಲೇ ಮನೆ ಹತ್ರ ಹೋಗ್ಬಿಟ್ಟು ಎಲ್ಲರಿಗೂ ಹೇಳಿ, ತಮಣಿ, ಶಮಂತು, ಆಮೇಲೆ ನಮ್ಮನೆಯವ್ರನ್ನೆಲ್ಲರನ್ನೂ ಕರ್ಕೊಂಡು ಸ್ಟೇಷನ್ ಕಡೆಗೆಲ್ಲ ಓಡಾಡಿ ಹೆಂಗಾರು ಮಾಡಿ ಹುಡ್ಕೋಣ ನಮ್ಮ ಲಾವಿಸನ್ನ. ಸರ್, ಈ ಹುಡುಗ ಹೇಳಿದ ವಿಚಾರ ಎಲ್ಲ ತಿಳ್ಕೊಂಡು ಏನಾದ್ರು ವಿಚಾರಣೆ ಮಾಡಿದ್ರ ಸರ್? ಏನ್ ಅಡ್ರೆಸ್, ಈ ಹುಡುಗನ ಅಪ್ಪ ಅಮ್ಮ ಯಾರು ಅಂತ ಗೊತ್ತಾಯ್ತಾ ಸರ್?
ಹೌದು, ನಾನು ಮತ್ತೆ ಡಿಟೆಕ್ಟಿವ್ ಸರ್ ಸೇರ್ಕೊಂಡು ಎಲ್ಲ ಕಡೆ ವಿಚಾರಣೆ ಮಾಡಿ ಈ ಹುಡುಗನ ಅಡ್ರೆಸ್ಸು, ಅಪ್ಪ ಅಮ್ಮ ಯಾರು, ಅಜ್ಜಿ ತಾತ ಯಾರು ಅಂತ ಕಂಡು ಹಿಡಿದಿದ್ದೀವಿ. ಈ ಹುಡುಗನ ಅಡ್ರೆಸ್ ಕೂಡ ಗೊತ್ತಾಗಿದೆ. ನಾವು ಬೇಕಂದ್ರೆ ಇವತ್ತೇ ಕರ್ಕೊಂಡೋಗಿ ಡ್ರಾಪ್ ಮಾಡ್ಬೋದು ಮನೆಗೆ, ಇಲ್ಲಾಂದ್ರೆ ನಾಳೆ ಬಿಟ್ರಾಗತ್ತೆ ಬಿಡಿ.
ಸರ್, ಹಾಗೆಲ್ಲ ಹೇಳ್ಬೇಡಿ ಸರ್. ಇನ್ನು ಒಂದು ಹೊತ್ತು ಕೂಡ ಈ ಹುಡುಗಂಗೆ ನಮಗೆ ಊಟ ಹಾಕೋ ಶಕ್ತಿ ಇಲ್ಲ ಸರ್. ಎಷ್ಟು ತಿಂತಾನೆ ಗೊತ್ತಾ? ದೊಡ್ಡವ್ರಿಗಿಂತ ಎರಡು ಪಟ್ಟು ಕ್ವಾಂಟಿಟಿ ಹೆಚ್ಚು ಬಿರಿಯಾನಿ ತಿಂತಾನೆ ಸರ್. ನಾಲ್ಕ್ ನಾಲ್ಕು ಪೀಸ್ ದೊಡ್ಡ ಲೆಗ್ ಪೀಸ್ ತಿಂತಾನೆ. ಇವನಿಗೆ ಹೋಟೆಲ್ ಬಿಲ್ ಕಟ್ಟೋ ಶಕ್ತಿ ಇಲ್ಲ ಸರ್ ನಮಗೆ. ನಮಗೆ ಬೇರೆ ಎಲ್ಲ ಕೆಲಸ ಇದೆ. ಹಾಗಾಗಿ ಇವತ್ತೇ ಈ ಹುಡುಗನ ವಾಪಸ್ ಡ್ರಾಪ್ ಮಾಡಿ ಬಂದ್ಬಿಡೋಣ ಸರ್ ಮನೆಗೆ.
ನೋಡಿ ಸರ್, ಈ ಹುಡುಗ ಕಳೆದು ಹೋಗಿ ತುಂಬ ಹೊತ್ತಾಯ್ತು. ಇಷ್ಟೊತ್ತಿಗಾಗಲೇ ಯಾವುದಾದ್ರೂ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಬೇಕಿತ್ತು. ನಾವು ಸುತ್ತಮುತ್ತ ಎಲ್ಲ ಪೊಲೀಸ್ ಸ್ಟೇಷನ್ಗೂ ವಿಚಾರಣೆ ಮಾಡಕ್ಕೆ ಹೇಳಿದ್ದೀವಿ. ಆದರೆ ಇದುವರೆಗೂ ಈ ಹುಡುಗ ಕಾಣೆ ಆಗಿದ್ದಾನೆ ಅಂತ ಯಾವುದೇ ಫೋಟೋ ಕೂಡ ಬಂದಿಲ್ಲ. ಒಂದು ಎಲ್ಲೂ ಫೇಸ್ಬುಕ್ಕು, ಯೂಟ್ಯೂಬು ಎಲ್ಲೂ ಕೂಡ ಇದ್ರ ಇನ್ಫಾರ್ಮೇಷನ್ನೇ ಇಲ್ಲ. ಈ ತಂದೆ ತಾಯಿಗಳು ಮಗುನ ಬೇಕು ಅಂತಾನೆ ರೈಲ್ವೆ ಸ್ಟೇಷನಲ್ಲಿ ಬಿಟ್ಟು ಹೋಗಿದಾರೋ ಏನೋ. ಹಾಗಾಗಿ ನಾಳೆವರೆಗೂ ವೆಯ್ಟ್ ಮಾಡೋಣ, ಆಮೇಲೆ ಯಾವುದಾದ್ರೂ ಕಂಪ್ಲೇಂಟ್ ಬರುತ್ತಾ ಅಂತ ನೋಡೋಣ. ಇಲ್ಲಾಂದ್ರೆ ಈ ಹುಡುಗನ ನಾವು ಕರ್ಕೊಂಡೋಗಿ ಮನೆಗೆ ಬಿಟ್ಟರೆ ಆಮೇಲೆ ಅವ್ರ ತಂದೆ ತಾಯಿ ಮತ್ತೆ ಇನ್ನೊಂದಿನ ಯಾವತ್ತಾದ್ರೂ ಬೇರೆ ಕಡೆ ರೈಲ್ವೆ ಸ್ಟೇಷನಲ್ಲಿ ಬಿಟ್ಟು ಹೋದ್ರೆ ಏನು ಮಾಡೋಕ್ಕಾಗುತ್ತೆ? ಹಾಗಾಗಿ ಒಂದಿನ ಕಾಯಲೇಬೇಕಾಗುತ್ತೆ ಸರ್.
ಹಾ, ಖಂಡಿತ ಸರ್, ಇದೆ. ಬೇಕಾದ್ರೆ ತಂದೆ ತಾಯಿನೇ ಬಿಟ್ಟು ಹೋಗಿರೋ ಕೇಸ್ ಆಗಿರುತ್ತೆ ನೋಡಿ. ಯಾಕೆ ಅಂದ್ರೆ ಪಾಪ ಬಡ್ಪಾಯಿ ತಂದೆ ತಾಯಿಗೆ ಈ ಹುಡುಗಂಗ್ ಊಟ ಕೊಟ್ಟು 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 ಸಾಕಾಗಿ ಅವರಿಗೆ ಹೊಟ್ಟೆಗೆ ಊಟ ಇಲ್ದಲೆ ಬಿಟ್ಟು ಹೋಗಿರ್ಬೇಕು ಅನ್ಸುತ್ತೆ. ಅಷ್ಟು ತಿಂತಾನೆ ಸರ್ ಇವನು. ನನಗಂತೂ ಈ ಹುಡುಗನ ಮೇಂಟೈನ್ ಮಾಡಕ್ಕಾಗಲ್ಲ, ನೀವೇ ಸ್ಟೇಷನ್ ಅಲ್ಲೇ ಇಟ್ಕೊಳ್ಳಿ. ಸರಿ ಸರ್, ಆಯ್ತು, ಇನ್ನೇನ್ ಮಾಡಕ್ಕಾಗುತ್ತೆ ಬಿಡಿ. ಅತ್ಲಾಗ ನಾವೇನೆ ಊಟ ಕೊಟ್ಟು ನೋಡ್ಕೊಂತೀವಿ. ಆದ್ರೆ ಸರ್, ಒಂದ್ಸಲ ನೀವು ಆ ಹುಡ್ಗನ್ ಮನೆಗೆ ಹೋಗಿ ವಿಚಾರಣೆ ಮಾಡ್ಕೊಂಬನ್ನಿ ಸರ್. ಆ ಹುಡ್ಗನ ಇನ್ನೂ ಹುಡುಕ್ತಿದಾರಾ ಇಲ್ವಾ, ಏನ್ ಅವ್ರಿಗೆ ವಿಚಾರ ಗೊತ್ತಾ ಇಲ್ವಾ ಅಂತ ನೀವೊಂದ್ಸಲ ಚೆಕ್ ಮಾಡಿ ಸರ್ ಆ ಹುಡ್ಗನ್ ಮನೆಗೆ ಹೋಗ್ಬಿಟ್ಟು.
ಹೌದೌದು, ನೀವು ಹೇಳ್ತಾ ಇರೋದು ಸರಿನೇ. ಒಂದ್ಸಲ ಹೋಗಿ ಅವ್ರ ಮನೇಲಿ ವಿಚಾರಣೆ ಮಾಡಿ ನೋಡ್ತೀವಿ. ಮಗು ಕಳೆದೋಗಿದೆ ಅಂತ ಅವರು ದುಃಖದಲ್ಲಿದಾರೋ ಖುಷಿಲಿದಾರೋ ಅಂತ ನಾವು ಅಬ್ಸರ್ವ್ ಮಾಡ್ತೀವಿ. ಪುಟ್ಟ, ಏನೋ ಮನೆಗೆ ಹೋಗ್ಬೇಕು ಅಂತ ಆಸೆ ಇದೆಯಾ ಇಲ್ವಾ?
ಈ ಅಂಕಲ್ ಹೇಗಿದ್ರು ನಮ್ಮ ಅಪ್ಪ ಅಮ್ಮನ ಹತ್ರ ನನ್ನನ್ನು ತಲುಪಿಸ್ತಾರೆ. ಆದ್ರೆ ಇನ್ನೊಂದು 2 ಡೇಸ್ ಈ ರೈಲ್ವೆ ಅಂಕಲ್ ಜೊತೆನೆ ಇದ್ದು ಚೆನ್ನಾಗಿ ಅವ್ರು ಕೊಡ್ಸೋ ಬಿಟ್ಟಿ ಬಿರಿಯಾನಿನೆಲ್ಲ ತಿನ್ಕೊಂಡು ಇಲ್ಲೇ ಇದ್ಬಿಡ್ತೀನಿ ಎಂಜಾಯ್ ಮಾಡ್ಕೊಂಡು. ಆಮೇಲೆ ಲೇಟಾಗಿ ನಮ್ಮನೆಗೆ ಹೋಗ್ತೀನಿ. <laughs> ಪೊಲೀಸ್ ಅಂಕಲ್, ನನಗೆ ನಮ್ಮ ಮನೆಗೆ ಹೋಗಕ್ ಇಷ್ಟ, ಆದ್ರೆ ನಾನು ಇವಾಗ್ಲೇ ಹೋಗಲ್ಲಪ್ಪ. ಈ ಅಂಕಲ್ಗಳು ನಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ದಾರೆ ಗೊತ್ತಾ? ನನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಿದ್ದಾರೆ. ಹಂಗಾಗಿ ನಾನು ಇವ್ರಗಳ ಜೊತೆನೆ 2 ಡೇಸ್ ಇರ್ತೀನಿ, ಆಮೇಲೆ ನಮ್ಮ ಮನೆಗೆ ಹೋಗ್ತೀನಿ. ಸರ್, ಈ ಹುಡುಗ ಮನೆಗೆ ಹೋಗಲ್ಲ, ಇವ್ರಗಳ ಜೊತೆನೆ 2 ಡೇಸ್ ಇರ್ತೀನಿ ಅಂತ ಹೇಳ್ತಿದ್ದಾನೆ ಅಂದ್ರೆ ಈ ಹುಡುಗನ ಅಪ್ಪ ಅಮ್ಮ ಹೊಟ್ಟೆ ತಿನ್ನಕ್ ಊಟ ಕೊಟ್ಟಿರೋದು ಡೌಟೇ ಸರ್. ಈ ಹುಡುಗನ ನೋಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರೈಲ್ವೆ ಸ್ಟೇಷನ್ ಅಲ್ಲಿ ಬಿಟ್ಟು ಹೋಗಿರ್ಬೋದು ಅನ್ಸುತ್ತೆ. ನಾವ್ ಈ ಹುಡುಗನ ಫಸ್ಟ್ ಮನೆಗೆ ಬಿಡಕ್ಕಿಂತ ಮುಂಚೆ ನೀಟಾಗಿ ಅವ್ರ ಮನೆಗೆ ಹೋಗಿ ಚೆಕ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ಲೇಬೇಕಾಗತ್ತೆ ಸರ್.
ಹೌದು ಸರ್, ನೀವು ಹೇಳ್ತಿರೋದು ಯಾಕೋ ನನಗೂ ಸರಿ ಅನ್ನಿಸ್ತಿದೆ. ಇವಾಗಲೇ ಹೋಗಿ ಹುಡುಗನ್ ಮನೆ ಹತ್ರ ಸುತ್ತಮುತ್ತ ಎಲ್ಲ ಅಬ್ಸರ್ವ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡೋಣ, ನಡೀರಿ ಸರ್.
ಅವ್ರೇನೋ ಹೋದ್ರು, ಈ ಹುಡುಗನ್ನ ನಮ್ಮ ಹತ್ರನೇ ಬಿಟ್ಟು ಹೋದ್ರು. ಮಾವಯ್ಯ ಬನ್ನಿ, ಇವತ್ತು ನಾನು ನೀವು ಪುಟ್ಟಿ ಮೂರ್ ಜನನು ಹೋಗಿ ಹೋಟ್ಲಲ್ಲಿ ಊಟ ಮಾಡ್ಕೊಂಡ್ ಬರೋಣ. ಇಷ್ಟೆಲ್ಲ ಹೇಳ್ತಿದ್ದೀರಾ ಅಂದ್ರೆ ಸರಿ ಅಳಿಮಯ್ಯ, ಆಯ್ತು ನಡೀರಿ, ಒಳ್ಳೆ ಹೋಟೆಲಲ್ಲಿ ಹೋಗಿ ಬಿರಿಯಾನಿ ತಿನ್ಕೊ ಬರೋಣ.
ನೋಡಿ ಸರ್, ಬಿರಿಯಾನಿ ಊಟ ಮಾಡಕ್ ಹೋಗ್ತಿದ್ದಾರೆ ಇವರೇ ಅಪ್ಪ ಅಮ್ಮ ಹುಡುಗಂಗೆ. ಆ ಮಧ್ಯದಲ್ಲಿರೋರೇ ಅಜ್ಜ. ಇವ್ರೇನ್ ಸರ್, ಮಗು ಕಳೆದೋಗಿದೆ ಆದ್ರೂ ಬಿರಿಯಾನಿ ಊಟ ಮಾಡಕ್ ಹೋಟ್ಲಿಗೆ ಹೋಗ್ತಿದಾರಲ್ಲ.
ಹೌದೌದು, ಸರಿ ಇರಿ, ನೋಡೋಣ, ವಿಚಾರಣೆ ಮಾಡೋಣ. ಯಾರು ನೀವೆಲ್ಲ? ಸರ್, ನೀವ್ ಯಾವ್ದೋ ಡಿಪಾರ್ಟ್ಮೆಂಟ್ ಇಂದ ಬಂದಿರೋ ತರ ಕಾಣಿಸ್ತಿದ್ದೀರಾ, ಯಾರನ್ನಾದ್ರೂ ಹುಡುಕ್ತಿದ್ದೀರಾ?
ಹೌದು, ಇಲ್ಲಿ ಊರಲ್ಲಿ ಯಾವ್ದೋ ಒಂದು ಮಗು ಕಾಣೆ ಆಗಿತ್ತು, ಅದನ್ನೇ ಹುಡುಕ್ತಾ ಬಂದಿದೀವಿ. ನೀವೆಲ್ಲ ಹೊರಟಿದ್ದೀರಾ?
ಓ, ಯಾವ್ದೋ ಮಗು ಕಳೆದೋಗಿದ್ಯಾ? ಹೌದಾ? ಏನ್ ಬೇಜವಾಬ್ದಾರಿನಪ್ಪ ತಂದೆ ತಾಯಿಗೆ, ಮಗುನ ತರ ಎಲ್ಲ ಕಳ್ದು ಹಾಕ್ತಾರೆ. ಸರಿ ಸರ್, ಆಯ್ತು, ನಿಮ್ ಡ್ಯೂಟಿ ಮಾಡಿ, ಊರಲ್ಲೆಲ್ಲ ಕಡೆ ಹುಡುಕಿ ಮಗು ಎಲ್ಲಿದೆ ಅಂತ. ನಾವಿಲ್ಲೇ ಒಂಚೂರು ಹೋಟ್ಲಿಗೆ ಹೊರಟಿದ್ವಿ, ಹಾಗಾಗಿ ಬರ್ತೀವಿ ಸರ್. ನೀಟಾಗಿ ಹುಡುಕಿ ಆಯ್ತಾ ಮಗುನ? ಸರ್, ಇದನ್ನೆಲ್ಲ ನೋಡಿದ್ರೆ ಏನೋ ಪ್ರಾಬ್ಲಮ್ ಇದೆ ಅನ್ನಿಸ್ತಿದೆ ಸರ್. ಇವಾಗಲೇ ಹೋಗಿ ಚೈಲ್ಡ್ ಕೇರ್ ಡಿಪಾರ್ಟ್ಮೆಂಟಿಗೆ ಕಂಪ್ಲೇಂಟ್ ಕೊಡೋಣ, ನಡೀರಿ ಸರ್.
ಹೌದು, ಇವರೆಲ್ಲ ಇಷ್ಟು ಖುಷಿಯಾಗಿರೋದು ನೋಡ್ತಾ ಇದ್ರೆ ಮಗುನ ಇವ್ರು ಕಳ್ದು ಹಾಕಿಲ್ಲ, ಮಗುನ್ ಬೇಕು ಅಂತ ರೈಲ್ವೆ ಸ್ಟೇಷನಿಗೆ ತಗೊಬಂದು ಬಿಟ್ಟು ಆರಾಮಾಗಿ ಮನೇಲಿದ್ದಾರೆ. ಇಲ್ಲಿ ನೋಡಿ, ಬಿರಿಯಾನಿ ತಿನ್ನಕ್ ಹೋಟೆಲಿಗೆ ಹೋಗ್ತಿದ್ದಾರೆ.
ಹೌದು ಸರ್, ನಡೀರಿ. ಚೈಲ್ಡ್ ಕೇರ್ ಡಿಪಾರ್ಟ್ಮೆಂಟಿಗೆ ಕಂಪ್ಲೇಂಟ್ ಕೊಟ್ಟು ಸ್ಪೆಷಲ್ ಫೋರ್ಸ್ ಜೊತೆ ನಾವೆಲ್ಲರೂ ಇಲ್ಲಿಗೆ ಬಂದು ಇವ್ರನ್ನೆಲ್ಲ ಲಾಕಪ್ಪಿಗೆ ಹಾಕ್ಸೋಣ ಸರ್, ನಡೀರಿ.
ನೀವೆಲ್ಲ ಆರಾಮಾಗಿ ಹೋಟೆಲ್ಗೆ ಹೋಗಿ ಬಿರಿಯಾನಿ ತಿನ್ಕೊ ಬನ್ನಿ, ನಾವು ನಮ್ ಡ್ಯೂಟಿ ಮಾಡ್ತೀವಿ.
ಅಯ್ಯೋ, ಮಗು ಕಳೆದೋಗಿದೆ ಅಂತ ಹೇಳ್ಬಿಟ್ಟು ಹುಡ್ಕೋದ್ಬಿಟ್ಟು ಸುಮ್ಮನೆ ಹಾಗೆ ಹೋಗ್ತಿದಾರಲ್ಲ, ಏನೋ ಗೊತ್ತಿಲ್ಲಪ್ಪ, ಯಾವ ಮಗು ಕಳೆದೋಗಿದೆಯೋ ಏನೋ.
ಶಮಂತ್ ಅವ್ರೆ, ಪಾಪ ಮಗು ಕಳ್ಕೊಂಡಿರೋ ಅಮ್ಮ ಮತ್ತೆ ಅಪ್ಪ ಎಷ್ಟು ಗೋಳಾಡ್ತಿದಾರೋ ಏನೋ ಗೊತ್ತಿಲ್ಲ. ಅದ್ ಎಷ್ಟು ವರ್ಷದ ಮಗುನೋ ಅಂತನೂ ಗೊತ್ತಿಲ್ಲ. ಪಾಪ ಆ ಮಗು ಕಳ್ಕೊಂಡಿರೋರ್ಗೆ ಬೇಗ ಮಗು ಸಿಗ್ಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಹೌದು ಪುಟಿ, ನೀನು ಹೇಳೋದು ಸರಿನೇ. ಆದರೆ ಯಾವುದಕ್ಕೂ ಒಂದ್ಸಲ ನಿಮ್ಮಮ್ಮಂಗೆ ಫೋನ್ ಮಾಡಿ ವಿಚಾರಿಸು, ಹುಷಾರಾಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬೆಂಗಳೂರಿಗೆ ತಲುಪಿದ್ರಾ ಇಲ್ವಾ ಅಂತ. ನನಗೆ ಸ್ವಲ್ಪ ಸ್ಟ್ರೆಸ್ ಆಗುತ್ತೆ ನೋಡಿದ್ರೆ. ಚುಪ್ಪಿ, ಗಿರೀಶ, ಲಾವಿಶ್ ಎಲ್ಲರೂ ಒಬ್ರಿಗಿಂತ ಒಬ್ರು ತಲೆ ಹರಟೆ. ಏನೇನೆಲ್ಲ ಮಾಡ್ತಾರೋ ಟ್ರೈನಲ್ಲಿ, ಎಷ್ಟು ಕಿತಾಪತಿ ಮಾಡ್ತಾರೋ ಅನ್ಸುತ್ತೆ. ಒಂದ್ಸಲ ಫೋನ್ ಮಾಡಿ ವಿಚಾರಿಸು ಪುಟಿ.
ಸರಿ ಶಮಂತ್ ಅವ್ರೆ, ಅಮ್ಮ ಅವರೆಲ್ಲಾರನ್ನೂ ಹುಷಾರಾಗಿ ಕರ್ಕೊಂಡೋಗಿ ಕರ್ಕೊ ಬರ್ತಾರೆ. ನೀವು ಟೆನ್ಷನ್ ಮಾಡ್ಕೋಬೇಡಿ, ನಡೀರಿ. ನಾವೆಲ್ಲ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಬರೋಣ. ಬರ್ತಾ ಪಿಂಕಿಗೋಸ್ಕರನೂ ಊಟ ಪಾರ್ಸಲ್ ತರೋಣ. ಪುಟ್ಟಿ, ಅಳಿಮಯ್ಯ, ನಿಮ್ಗಳಿಗೆ ನನ್ನ ಮುಖ ಹೆಂಗ್ ತೋರಿಸ್ಲಿ? ಲಾವಿಷನ್ ಕಳ್ಕೊಂಡ್ ಬಂದಿದೀನಿ. ಅಜ್ಜಿ, ಮನೆ ಒಳಗಡೆ ಹೋಗ್ಬಿಟ್ಟು ಹೇಳೋಣ ಲಾವಿಶ್ ಕಳ್ದೋಗಿದಾನೆ ಅಂತ. ತಮಣಿ ಮಾಮನ್ನ ಮತ್ತೆ ಪಪ್ಪನ್ನ ಕರ್ಕೊಂಡೆಲ್ಲ ಸ್ಟೇಷನ್ಗೆ ಹೋಗೋಣ. ಲಾವಿಶು, ಲಾವಿಶು, ಎಲ್ಲೋಗ್ಬಿಟ್ಟು ನನ್ ಮೊಮ್ಮಗನೇ ಲಾವಿಶು. ತಲೆ ಹರಟೆ ತಲೆ ಹರಟೆ ಅನ್ಕೊಂಡಿದ್ದೆ, ಇಂಥ ದೊಡ್ಡ ತಲೆ ಹರಟೆ ಆಗ್ತಾನೆ ಅಂತ ನಂಗಂತೂ ಗೊತ್ತಿರ್ಲಿಲ್ಲ. ಟೈಮ್ ವೇಸ್ಟ್ ಮಾಡೋದು ಬೇಡ, ಇವಾಗ್ಲೇ ತಮಣಿನ ಶಮಂತ್ ಅಳಿಮಯ್ಯನ್ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗೋಣ ನಡೀರು. ಪುಟಿ.